ಹೆಂಗಿದ್ದೀರಾ ಅಂತ?
ಇನ್ನೂ ನೆಮ್ಮದಿ ಸಿಕ್ಕಿಲ್ಲ, ಹುಡುಕಾಟದಲ್ಲಿದ್ದೀನಿ.
ಓಕೆ.
54 ವರ್ಷ ಆಯಿತು ಚಿತ್ರರಂಗಕ್ಕೆ ಬಂದು. 1971, 2025, 54ನೇ ವರ್ಷ ಮುಗೀತು. 54 ವರ್ಷ ಮುಗೀತು. ಫೆಬ್ರವರಿ ಬಂದಿದ್ದೆ ನಾನು. ಚಿತ್ರರಂಗದಲ್ಲಿ ಇನ್ನೂ ಒಂದು ನೆಲೆ ಸಿಕ್ಕಿಲ್ಲ ನನಗೆ. Kari Subbu ಅನ್ನೋ ಒಂದು ಹೆಸರಾಗಿದೆ, ನಿರ್ಮಾಪಕನಾಗಿದ್ದೀನಿ, ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ದೆ, ಪ್ರೊಡಕ್ಷನ್ ಬಾಯ್ ಆಗಿದ್ದೆ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ, ಅಸಿಸ್ಟೆಂಟ್ ಎಡಿಟರ್ ಆಗಿದ್ದೆ, ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿದ್ದೆ, ಆರ್ಟ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದೆ, ಮೇಕಪ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದೆ. ಕೆಲಸ ಕಲಿಬೇಕು ಅನ್ನೋದು ಎಲ್ಲ ಸ್ತರಗಳಲ್ಲಿ ಕೆಲಸ ಮಾಡಿದ್ನೇ ಹೊರತು ಹೊಟ್ಟೆಪಾಡ್ಗಲ್ಲ. ಒಂದು ಲೆವೆಲ್ಗೆ ಹೊಟ್ಟೆಪಾಡು ಅನ್ನೋದು ಬರಲಿಲ್ಲ. ಕನಸುಗಳಿಟ್ಕೊಂಡು ಸಿನಿಮಾ ಹೀರೋ ಆಗಬೇಕು ಅಂತ ಬಂದಿದ್ದು, ನಟನಾಗಬೇಕು ಅಂತ.
ಹ್ಮ್.
ಸಣ್ಣ ಪುಟ್ಟ ಪಾತ್ರ ಮಾಡಿಕೊಂಡು ಬರೀ ನಟನಾಗಿದ್ದರೆ ನಾನು ಬೇಗನೆ ಕಳೆದು ಹೋಗ್ತೀನಿ ಚಿತ್ರರಂಗದಲ್ಲಿ ಅಂದ್ಬಿಟ್ಟು ಬೇರೆ ಬೇರೆ ಸ್ತರಗಳಲ್ಲಿ ನನ್ನನ್ನು ತೊಡಗಿಸ್ಕೊಂಡತಾ ಹೋಗಿದ್ದಕ್ಕೆ ಇನ್ನೂ ಇವತ್ತು ಜೀವಂತವಾಗಿ ಬದುಕಿದ್ದೀನಿ ಚಿತ್ರರಂಗದಲ್ಲಿ.